ಏನೇನೆಲ್ಲ ಟಿವಿಯಲ್ಲೆಲ್ಲ ಹೇಳ್ತಿದ್ರು ಅದು ಎಂತಕ್ ಹಾಂಗೆ ಹೇಳಿದ್ರೆ ಏನೋ ನಂಗೆ ಗೊತ್ತಿಲ್ಲ ಆದ್ರ ಅವ್ಳು ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಂ ಹೇಳಿದ್ರು ಅವ್ಳು ಮಗಳು ಹಿಂದ್ಗಡೆನೆ ಇದ್ದಾಳೆ ಅದಕ್ಕೆ ಅವಳು ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡ್ಡಿದ್ರೆ ತೆಗೆದು ತಗೊಂಡೋಗಿ ಅವ್ಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಬಂಡ್ ಮತ್ತೆ ನಮ್ಮ ಮನೆ ಮಕ್ಳಿಗೆ ಓದೋದಾಗ್ಲಿ ಯಾಕೆ ನೀಸ್ಬೇಕು ಕೆಲ್ಸಕ್ಕೆ ಹಾಕ ಸಾಕಲ್ಲ ಕೆಲ್ಸಕ್ಕೆ ಹಾಕ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಎರಡ್ ಮೂರ ಎರಡ್ ಮಕ್ಳು ಯಾರಿಗ ಅವರು ಓದಿದವ್ರಲ್ಲ ಕೆಲ್ಸದವ್ರೆಲ್ಲ ಏನು ಜವಾಬ್ದಾರಿಯೇ ತಗೊಂಡವ್ರೆಲ್ಲಾ ಆ ಕಾಲದಲ್ಲಿ ಒಂದು ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದೆರಡು ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದು ಐದು ಸಾವಿರ ಆರು ಸಾವಿರ ಈಗ ಮನ್ಮೊನ್ನೆವರೆಗೆ ಒಂದು ಆರು ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ದು ಬಿದ್ದೋಯ್ತು ಈಗ ಈ ಮನೇಲಿ ಬಂದಿತ್ತು ನಾವು ಅದನ್ನೇ ಇವಳಿಗೆ ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ಪ್ರಾಥ ಹೇಳ್ತಿದ್ದಲ್ಲ ಅವಳಿಗೆ ನಿಜವಾಗಿ ಅವ್ರಿಗೆ ಮಾತಾಡೋಕೆ ಬರೋದಿಲ್ಲ ಅವ್ರಿಗೆ ಒಂಥರ ಮಾನ ಸಿಖ ಎಲ್ಲಿ ಹೋಗಿ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಕಲ್ಸಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರಲ್ ತರ ಮಾತಾಡೋದು ಮಾತಾಡ್ತಾರೆ ಹೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವ್ರು ಇವಳು ಗಂಡ ಗಂಡ ದುಡ್ದಿ ನಾನು ಏನೋ ಬಾಡಿಗೆ ಬಂದಿದೆ ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅವಾಗ ಸೊಸೈಟಿಲಿ ಇದ್ದಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಅವಳ ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ತಗೊಂಡಾಗ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ಗೆ ಮನೆ ಕಟ್ಟಿ ಸಾಲ ನಮ್ಗೆ ಜಾಗ ಬೇಕು ಮನೆ ಬೇಕಂತ ಹೇಳದ್ಲ ಕಡೆಗೆ ದೊಡ್ಡ ದೊಡ್ಡವ ಗಾಯತ್ರಿ ಅಂತ ದೊಡ್ಡವ್ರು ಚೈತ್ರನಕ್ಕ ಅವಳು ನಂಗೆ ಸಾಲ ಉಂಟು ಸಾಲ ಉಂಟು ನಾವು ಸಾಲ ಇಲ್ಲ ಅಂತ ಅದು ಈಗಗಳ್ ಚೈತನ್ಯ ಮಾಡಿದ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕು ಒಂದು ಸೈನ್ ಹಾಕುವವಳಿ ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳಿಗೆ ಲೋನ್ ತೆಗೆದುಕೊಡ್ತ ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳಕೈ ಇಲ್ಲೇ ಉಂಟೀಗ ಅದು ಈಗ ಆ ಅಪ್ಪಿನ ಹತ್ರ ಎಲ್ಲ ಸೈನ್ ಹಾಕಿಸ್ಕೊಂಡಿರಲಿಲ್ಲ ನಂಗೆ ಮತ್ತು ಸಾಲ ಉಂಟು ನಂಗೆ ಜಾಗ ಬರ್ದುಕೊಡು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳಿದ್ದಾಳೆ ನಾನು ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿ ಹೇಳಿದೆ ಅಪರ ಸೈನ್ ಹಾಕ್ಸ್ಕೊಂಡು ನಾನ್ ಸೈನ್ ಮೇಲೆ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಈಗ ಮತ್ತೆ ಮತ್ತೆಂತದಲ್ಲ ಅವಳಿಗೆ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೆ ಅಪ್ಪನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲಾ ಅಮ್ಮ ಅವಳಿಂದ ನನ್ನ ಮಗಳಿಂದ ಅಪ್ಪನ ಕರ್ದಿದ್ದ ಅವಳೆ ಅಪ್ಪನ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದು ನಾನ್ ಒಂದು ಫೋನ್ ಮಾಡಿಸ್ ಸಾಕಿಯಾ ನಾನ್ ಒಂದು ಚೂರು ಹೋಗಿ ಅಪ್ಪಯ್ಯ ಹೇಳಿದ್ರೆ ಅವ್ರು ಈಗ ನಾನ್ ಕಳ್ಸೋದಿಲ್ಲ ಅಪ್ಪಯ್ಯನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲವರಿಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳ ತಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ ಅವ್ಳ ಬರ್ಬಾರ್ದು ಇವಳು ಮರ್ಯಾದೆ ಹೋಗ್ಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದುವೆ ಬರಬಾರ್ದು ಅಂತ ಒಳ್ಳೇ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ದೆ ಅವಳೆಯ ಅವ್ಳಿ ಬಾರಿ ಒಂದ್ ಹಟ್ಟ ಉಂಟು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಅಪ್ಪನ ಮದುವೆ ಅಂದ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವ್ರಿಗೆ ಅವ್ರಿಗೆ ಮದುವೆ ಬೈಲಿ ಕಟ್ಟಿಗೆ ಪಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಅಂತ ಅವ್ರ ಕುಟುಂಬ ಅವ್ರ ಅಕ್ಕ ದೊಡ್ಡಪ್ಪ ಅವ್ರ ಮನೆ ಆದ್ರ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವ್ರ ಅಕ್ಕ ಮನೆ ಆಯ್ತು ದೊಡ್ಡಪ್ಪ ನ ಮಗಳು ಅಕ್ಕ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯ್ತು ಒಂಬತ್ತನೇ ತಾರೀಕು ಕಮಲೇಶ್ವರಿ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವ್ರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ದೆ ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟರ ತನಕ ಬರೋಕ್ಕಾಗಲ್ಲ ನನಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದ್ದಾಳೆ ಎಲ್ಲ ಮಾಡ್ಸಿದ್ದು ದೊಡ್ಡ ಮಗಳಿಂದಾನೆ ಆಗಿದ್ವಿ ಪೂರ ಈಗ ಒಂದು ಸೈನ್ ಹಾಕಲಿಲ್ಲ ಅವಳಿಗೆ ಆಸ್ತಿ ಸಿಕ್ಕಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಬಂದು ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಮನೆಗಳು ಇದ್ದ ಹೀಗೆ ಅಂತ ಹೇಳ್ತಿಲ್ಲ ಇಲ್ಲಿದ್ದಾರಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಂತ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದ ಇವ್ರಿಗೆ ಇದೆಲ್ಲ ಮಾತಾಡೋಕ್ಕೆ ಬರೋದಿಲ್ಲ ಮೀಡ್ಯಾದವ್ರಿಗೆ ಮುಂದೆ ಮಾತಾಡಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾಕೆ ಮಾತಾಡಬೇಕು ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳಿಕೊಟ್ಟು ಅಥವಾ ಬೇರೆ ಯಾರು ನಾವು ಇವಳಿಗೆ ಆಗದಿದ್ದವರು ಏನು ಹೇಳ್ಕೊಟ್ಟು ಆದ್ರಿಂದ ಇಲ್ಲಿ ಮಾತಾಡಿದಷ್ಟು ಬಿಟ್ಟರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಒಂದ್ ರೀತಿ ಸರಿ ಇಲ್ಲ ಅವರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ ದೊಡ್ಡವಿಂದ ಇದೆ ಅವ್ಳಿಗೆ ಓದೋದಾಗ್ಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದ್ ಜವಾಬ್ದಾರಿ ತೊಗೊಂಡವ್ರೆ ನಾವೇ ಮಾಡಿದ್ ಬಿಟ್ಟರೆ ಅವ್ರಿಗೆ ಓದಿ ಓದ್ಲಿ ಮಕ್ಳು ಅಂತ ಹೇಳೋದೂ ಇಲ್ಲ ಅವ್ರು ಬೇರೆ ಯಾವ ವಿಷಯಕ್ಕೂ ಅವ್ರ ಜವಾ ತಗೊಳ್ಳೋದಿಲ್ಲ ನಾವ್ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬರೋದು ನಮ್ಮ ನೋಡಿ ನೋಡಿ ಸಾಕಾಗಿ ಜೀವಮಾನ ಬೇಡ ಅಂಚಿ ಬಿಟ್ಟು ಇವ್ರನ್ನ ವಿಷಯ ಬಿಟ್ಬಿಟ್ಟಿತ್ ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಕೆಲಸಕ್ಕೆ ಕೆಲ್ಸಕ್ಕೆ ಹೋಗ್ತಾಳೆ ತಗೊಂಡ್ ಮಗಳಿಗೆ ಕೊಡ್ತಾಳೆ ತನ್ನ ಉಳಿಗೆ ಕೊಡ್ತಿದ್ದಾರ ಅಷ್ಟೇ ಇಲ್ಲ ಅವ್ರ ಅದ್ರ ಹೋದ್ಲು ಇಲ್ಲಿ ನಂಗ್ ಪೀಳ್ಸದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ರು ಸೈನಾ ಹಾಕ್ಸು ನಂಗೊಂದ್ ಸೈನಾ ಹಾಕ್ಸು ನಂಗ್ ಸಾಲ ಉಂಟು ಸಾಲ ಉಂಟು ಅಂತ ಹೇಳ್ತಾ ಅವಳಿಗೆ ಅವಳಿಗೆಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡಲ್ಲ ಹೋಗ್ತಾರೆ ಬರ್ತಾರೆ ಆದ್ರೆ ಅವ್ಳಿಗೆ ಇಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿ ಸಾಲ ಇಲ್ಲಲ್ಲ ಈಗ ನಿಮ್ಗೆಲ್ಲ ನಂಗ್ ಸೈನ್ ಹಾಕು ನಂಗೆ ದೊಡ್ಡ ಸಣ್ಣ ಮಗಳಿಗೆ ಹೋಸ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವಳಿಗೆ ಮದುವೆಗು ಉಂಟು ಅಂತ ಹೇಳಿದ್ರು ಅವಳು ಕೇಳಿದ್ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂತದೆಲ್ಲ ಮತ್ತೇನಂದ್ರೆ ಅವಳ ಮಗಳು ಎಚ್ ಎಂ ಎಂ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರು ಶಾಲೆಯಲ್ಲಿ ಕೆಲಸ ಮಾಡದವಳು ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಕೆಲಸ ಮಾಡೋಳಾಗಿ ಈ ಟೀಚರ್ ಆಗಿ ಎಲ್ಲೋದು ಅಂತ ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ತಿ ಮೀರಿ ಅಂತ ಇದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತನಿ ಅವರು ಅವರು ಅಂತ ಶಾಲೆಯಲ್ಲಿ ಕಲ್ಸೋವಳು ಇವಳು ಈ ರೀತಿ ಹೇಳ್ಬಾರ್ದಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ತಾ ಕಲ್ಸ್ತಾಳಲ್ಲ ಇದೇ ಕಲಿತಾರೆ ಹೀಗೆ ಅವಳು ಈ ರೀತಿಯಲ್ಲಿ ಹೀಗೆ ಕಲಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಅಂತ ಹೇಳಿದ್ರೆ ಇನ್ನೇನ್ ಮಾಡ್ಬೋದು ಇವಳಿಗೆ ನನ್ನ ಮೇಲೆ ತುಂಬಾ ದ್ವೇಷಿ ಅವಳಿಗೆ ತುಂಬಾ ಹಠ ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಎಷ್ಟೋ ವರ್ಷ ಆಯ್ತಾವ್ರು ಅಲ್ಲಿ ಏನೋ ದುಡಿತಾಳಂತೆ ಅವ್ರಿಗೆಲ್ಲ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮನಿಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಈಗ ಅಂತ ಹೇಳ್ತಿದ್ರೆ ಬೀಗ ಒಂದು ಈಗಲೂ ಬೇಕಾದ್ರೆ ಚೆಕ್ ಮಾಡ್ದೆ ನೋಡಿ ಒಂದು ಒಂದ್ ಅವ್ರ ಹತ್ರ ಉಂಟು ಒಂದು ಕೀ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀಗ್ ಕಳ್ದಾಕ ಒಂದು ಬೀಗ ತಗೊಳ್ಳೋದು ಕಳೆದಾಕಿ ಎಷ್ಟು ಅಲ್ಲಿ ಇಲ್ಲ ಮನೆ ಹುಡುಗರು ಆಚೆ ಕಡೆ ಒಳ್ಳೆ ಹುಡುಗರು ಇದಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ಗೆ ಈಗ ಎಷ್ಟು ಕಳೆದಾಕ್ರಿ ಮಾರಿ ಅಂತ ಹೇಳ್ತಿದ್ರು ಕಳೆದ ಹಾಕಿದಾಗ ನಾನು ಬೀಗ ತೆಗೆ ಬಂದ್ ಕೊಡೋದು ಒಂದು ಕೀ ಅವ್ರಿಗೆ ಕೊಡೋದು ಎರಡು ಕೀ ನಾನು ಇಟ್ಕೊಳ್ತಿದ್ದೆ ಅವ್ರು ಮತ್ತೊಂದು ಕೀ ಕಳ್ದಾಗ ಮತ್ತೆ ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರೆ ಅವ್ರು ಬೀಗ ತೆಗೆದು ನಿನ್ನೆ ಅವ್ನು ಸಹ ನಮ್ಮ ಪತ್ ಮನೆ ಹೇಳ್ತಿದ್ರು ಅವ್ರು ಅವರು ಬಂದಿದ್ರು ಮಾವ ಬಂದಿದ್ರು ಬೀಗ ತೆಗೆದವ್ರು ರೂಮ್ ಬೀಗ ತೆಗಿತಿದ್ರು ಅವರು ಅವ್ರು ಬಂದಿದ್ದಲ್ಲ ಬೇರೆ ಅವರ ನಿಮ್ಮಲ್ಲ ಮಲ್ಕೊಂಡಿದ್ರು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ ಅವ್ರು ರೂಮ್ ಬೀಗ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಅವ್ಳು ನಿನ್ನೆ ಹೇಳಿದ್ವಿ ಹೇಳಿದ್ರು ಅಷ್ಟೇ ನನ್ನ ಮತ್ತೆ ಟೀಚರ್ ಆಗಿ ಕೆಲ್ಸ ಶಾಲೆ ಸುಕುಮಾರ್ ಸಿಟ್ಟು ಶಾಲೆ ಕಲ್ಯವಳು ಕೆಲ್ಸವಳಾಗಿ ಈ ರೀತಿ ಕೆಲಸ ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ ನಾಳೆ ಮಕ್ಳು ಮುಂದಿನ ಭವಿಷ್ಯ ಹೆಂಗೆ ಯಾವ ರೀತಿ ಕೆಲ್ಸ್ತಾಳಂತದೇ ನಂಗ ಆಕ್ಷೆ ಮತ್ತೆ ಎಂತದಲ್ಲ